ನಮಸ್ಕಾರ, ನಾನು ಕನ್ನಡ ಶಫಿ, ಕರ್ನಾಟಕ ಪ್ರಜಾಪರ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರು ಮತ್ತೆ prajaapara tv M D. ಇವತ್ತು ವಿಚಾರ ಏನು ಅಂದ್ರೆ, T S N convent T S N ಶಾಲೆ ವತಿಯಿಂದ ಏನು ನಮ್ಮ ಮುಖ್ಯಸ್ಥರಾಗಿರ್ತಕ್ಕಂಥ, ಶಾಲೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಜಾಸ್ಮಿನ್ ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ ಮತ್ತೆ ಹದಿನಾರು ಜನ ಸ್ಟಾಫ್ ಅವರ ಒಂದು ಅಧ್ಯಕ್ಷ ನೇತೃತ್ವದಲ್ಲಿ ಇವತ್ತು ಟಿ ಎಸ್ ಎನ್ ಶಾಲೆಯ ವತಿಯಿಂದ ಏನು ಆಹಾರ ಹಬ್ಬ, ಏನೋ ಫುಡ್ ಫೆಸ್ಟಿವಲ್, ಆಹಾರ ಹಬ್ಬ ಏನು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದಾರೆ. ವಿಚಾರ ಏನಂದ್ರೆ, ಮಕ್ಕಳಿಗೆ ಬಿಸ್ನೆಸ್ ವ್ಯವಹಾರ ವ್ಯವಹಾರಿಕ ಜ್ಞಾನ ತುಂಬೋದಿಕ್ಕೆ ಯಾವ ತರ ಬಿಸ್ನೆಸ್ ಮಾಡಬೇಕು, ಮಾರ್ಕೆಟಿಂಗ್ ಯಾವ ತರ ಮಾಡಬೇಕು, ಮತ್ತೆ ಮತ್ತೆ ಓನ್ ಬಿಸ್ನೆಸ್, ಸ್ವಂತ ಉದ್ಯೋಗನ ಯಾವ ತರ ಸೃಷ್ಟಿ ಮಾಡ್ಕೋಬೇಕು, ಅದ್ರ ಬಗ್ಗೆ ತಿಳುವಳಿಕೆ ಬರ್ಲಿ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಇವತ್ತೇನು ಇದು ಒಂದು ಆ, ದೊಡ್ಡ ಹಬ್ಬ, ಇಡೀ ರಾಜ್ಯಕ್ಕೆ ಒಂದು ಮಾದರಿ ಆಗುವಂತ ವಿಚಾರ ಇದು. ಎಲ್ಲಾ ಶಾಲೆಗಳಲ್ಲೂ ಇದು ನಡಿಬೇಕು. ಯಾಕಂದ್ರೆ ಮಕ್ಕಳಿಗೆ ಓದ್ತಾ ಓದಿನ ಜೊತೆಲೆ ವ್ಯವಹಾರದ ಜ್ಞಾನನೂ ಅವರಿಗೆ ತಿಳಿಸುವಂತ ಕೆಲಸ ಮಾಡ್ಬೇಕು. ಮತ್ತೆ ಇದ್ರ ಜೊತೆಗೆ ಮೇಡಮ್, ನಮ್ ಕಡೆಯಿಂದ ಒಂದು ರಿಕ್ವೆಸ್ಟ್ ಏನಂದ್ರೆ, ಈ ಲೈಂಗಿಕ ಕಿರುಕುಳ, ಅದ್ರ ಕಿರುಕುಳ ಏನಾಗ್ತಾ ಇದೆ ಮಕ್ಕಳ ಮೇಲೆ, ಮೊನ್ನೆ ಮೈಸೂರಲ್ಲಿ ಆಗಿರೋ ಒಂದು ದುರ್ಘಟನೆ, ಮಕ್ಕಳಿಗೆ ಸ್ವಲ್ಪ ಅದ್ರ ಬಗ್ಗೆನೂ ಒಂದು ಅವೇರ್ನೆಸ್, ಒಂದು ಅರಿವು ಮೂಡಿಸುವಂತ ಕಾರ್ಯಕ್ರಮ ಹಮ್ಮಿಕೊಳ್ಳಿ. ನಾವು ಬರ್ತೀವಿ, ನಮ್ಮ ತಂಡನೂ ಬರ್ತೀವಿ. ಅದ್ರ ಬಗ್ಗೆ ಹೊರಗಡೆ ಏನ್ ನಡೀತೆ, ಮಕ್ಕಳು ಮನೆಯಿಂದ ಶಾಲೆಗೆ ಬರೋ ಅಷ್ಟರಲ್ಲಿ ಮತ್ತೆ ಶಾಲೆಯಿಂದ ಮನೆ ಏನೇನೆಲ್ಲ ಆಗುತ್ತೆ, ರಸ್ತೆಯಲ್ಲಾಗ್ಲಿ ಅಥವಾ ಇನ್ಯಾವುದೋ ಆಟೋದಲ್ಲಾಗ್ಲಿ ಮತ್ತೊಂದಲ್ಲಿ ಏನೇನ್ ಆಗುತ್ತೆ, ಅದ್ರ ಬಗ್ಗೆ ಸ್ವಲ್ಪ ನೀವು ನಿಮ್ಮ ಶಾಲೆಯಿಂದ ಒಂದು ಇಡೀ ರಾಜ್ಯಕ್ಕೆ ಹೋಗ್ಲಿ, ತಲುಪಲಿ ವಿಚಾರಗಳು. ಒಂದು ಲೈಂಗಿಕ ಕಿರುಕುಳದ ಬಗ್ಗೆ ಒಂದು ಅರಿವು ಮೂಡಿಸುವಂತ ಕಾರ್ಯಕ್ರಮ ಹಮ್ಮಿಕೊಳ್ಳಿ ಅಂತ ನಮ್ಮ ಕಡೆ ನಿಮ್ಗೆ ನಾವು ಮನವಿ ಮಾಡ್ತೀವಿ. ಇದು ತುಂಬಾ ಒಳ್ಳೆ ಕಾರ್ಯಕ್ರಮ ಆ ಮಕ್ಕಳಿಗೆ ವ್ಯವಹಾರಿಕ. ಯಾಕಂದ್ರೆ ಎಷ್ಟೋ ಜನ ಬಡ ಕುಟುಂಬಗಳಿರ್ತಾರೆ, ತಂದೆ ತಾಯಿ ಪೋ- ಪೋಷಕರೆಲ್ಲ ಬಡವರು ಇರ್ತಾರೆ. ಓದ್ತಾನೆ, ಓದಿನ ಜೊತೆಲಿ ಯಾವ್ದಾದ್ರು ಒಂದು ವಿಚಾರ, ಈ ತರದ ಒಂದು ಯಾವ್ದೋ ಒಂದು ಕೆಲಸ ಮಾಡ್ಬಿಟ್ಟು ಒಂದು ಸಂಸಾರ ಮನೆಗೆ ಒಂದು ಏನೋ ಬೆಂಬಲವಾಗಿ ನಿಂತ್ಕೋಬಹುದು ಮಕ್ಕಳು ಅನ್ನೋದನ್ನ ಈ ಒಂದು ಆಹಾರ ಹಬ್ಬದ ಪ್ರಯುಕ್ತ ಅದ್ರ ಅದ್ರ ಮೂಲಕ ಆ, ಮಕ್ಕಳಿಗೆ ಒಂದು ಅರಿವು ಮೂಡಿಸುವಂತ ಕೆಲಸ ಜಾಸ್ಮಿನ್ ಮೇಡಮ್ ಅವರು ಮಾಡಿದ್ದಾರೆ. ಅವರಿಗೆ ಎಲ್ಲಾ ಟಿ ಎಸ್ ಎನ್ ಶಾಲೆ ಎಲ್ಲಾ ಮಕ್ಕಳ ಪರವಾಗಿ ಮತ್ತೆ ಎಲ್ಲಾ ಒಂದು ಶಿಕ್ಷಕರ ಪರವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಮೇಡಮ್ಗೆ.
I'm Afifa from ninth standard from T S N Convent. I'm proud of this by saying our school's event. I'm lucky to have in this school.
Sir, good afternoon. What I have prepared for stalls: rice paper momos, thirty rupees four pieces, vegetable chaat for twenty-five rupees. Please come and taste and see. It is so good. From morning I have uh, from morning I have sold so many momos. Please, teacher, I request all the teachers and the honor secretary sir and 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 Shafiq sir.
Shafiq sir. Welcome to uh, sir.
Shafiq sir, and uh, esteemed uh, welcome to principal, ma'am, teachers, and my dear friends. Welcome to our school annual fa- food festival, a vibrant celebration of diverse cal- culinary traditions and the delicious food that brings us all together. Today we all are exploring a world of flavors, from traditional dishes to exciting new creations, prepared by our talented students, parents and staff. Get ready for a day filled with taste, fun and community spirit. The lip smacking dishes are there. Rabdi, rabdi with jalebi, panipuri with uh, panipuri with the varieties of uh, water, delicious water, and uh, we can we, we can have a tasty curd, tasty curd, and we can have a vada pav. We can have the bhel puri, pani puri, and uh, French fries. The students, uh, our talented students have organized this one. Please have a look and uh, taste this one. Uh, encourage our students and clap them for uh, for this. Okay, sorry for
Twenty fifty seven.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.